Hi friends, ರಾಯರ ಆಶೀರ್ವಾದದೊಂದಿಗೆ welcome to my R V Creator Tech YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ಇವತ್ತಿನ ವಿಡಿಯೋದಲ್ಲಿ ಒಂದು ಸೂಪರ್ ಆಗಿರೋ Instagram ಅಪ್ಡೇಟ್ಸ್ ಬಂದಿದೆ, ಅದು ಯಾವುದಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದರಿಂದ ನಿಮ್ಮ Instagram ವೀಡಿಯೋಸ್ನ ವ್ಯೂಸನ್ನು ಹೆಚ್ಚು ಮಾಡಿಸ್ಕೊಳ್ಬೋದು. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸ್ಕಿಪ್ ಮಾಡದೆ ಫುಲ್ ವೀಡಿಯೋ ನೋಡಿ. ಹಾಗಾದರೆ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲು ನಿಮ್ಮ Instagram ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಇಲ್ಲಿ ಕೆಳಗಡೆ ಪ್ಲಸ್ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಲೈಕ್ ಇವಾಗ ನಿಮಗೆ ಯಾವ ವಿಡಿಯೋ ಬೇಕು, ಅಂದರೆ Instagram ಇಗೆ ಯಾವ ವಿಡಿಯೋ ಅಪ್ಲೋಡ್ ಮಾಡಬೇಕು ಆ ವಿಡಿಯೋನ ಸೆಲೆಕ್ಟ್ ಮಾಡಿ. ಸೊ ಇವಾಗ ಆ ವಿಡಿಯೋ ಸೆಲೆಕ್ಟ್ ಮಾಡಿದ್ದೀನಿ. ಲೈಕ್ ಇವಾಗ ಈ ವಿಡಿಯೋಗೆ ಮ್ಯೂಸಿಕ್ ಇಲ್ಲ, ಅದಕ್ಕೆ ನಾನು ಮ್ಯೂಸಿಕನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಇದು ಮ್ಯೂಸಿಕ್ ಆ್ಯಡ್ ಮಾಡೋದು ನಿಮ್ಗೆ ಆಲ್ರೆಡಿ ಗೊತ್ತಂತ ಎಣಿಸ್ಕೊಂಡಿದ್ದೀನಿ. ಒಂದು ವೇಳೆ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ ತಿಳಿಸ್ಕೊಡ್ತೀನಿ. ಇಲ್ಲಿ ನನಗೆ ಈ ವಿಡಿಯೋಗೆ ಸಾಂಗ್ ಬೇಕಿತ್ತು, ಅದಕ್ಕೆ ಆ ಸಾಂಗನ್ನು ಸೆಲೆಕ್ಟ್ ಮಾಡಿ ಡನ್ ಕೊಡ್ತಾಯಿದ್ದೀನಿ. ಆಮೇಲೆ ಇಲ್ಲಿ ನೆಕ್ಸ್ಟ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಇವಾಗ ನಾನು ಹೇಳಿದ್ನಲ್ವ Instagram ಅಪ್ಡೇಟ್ಸ್ ಅಂತ, ಅದು ಇದೆ link a reel. Link a reel ಅಂದರೆ ನಾವೀಗ ಹೊಸ ವಿಡಿಯೋ ಅಪ್ಲೋಡ್ ಮಾಡುವಾಗ ಈ ಆಪ್ಷನ್ ತೋರಿಸ್ತದೆ. ಇಲ್ಲಿ ನಾವೇನು ಮಾಡಬೇಕಂದ್ರೆ, ಇಲ್ಲಿ ನಮ್ಮ ಹಳೆ ವಿಡಿಯೋ ಅಪ್ಲೋಡ್ ಮಾಡಿರ್ತೀವಲ್ಲ, ಅದಕ್ಕೆ ವ್ಯೂಸ್ ಬರದೇ ಇದ್ದರೆ ಆ ವಿಡಿಯೋನ ನಾವು ಇಲ್ಲಿ ಲಿಂಕ್ ಮಾಡ್ಬೋದು. ಅದು ಹೇಗಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಲಿಂಕ್ ಎ ರೀಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಾವು ಆಲ್ರೆಡಿ ಅಪ್ಲೋಡ್ ಮಾಡಿರ್ತೀವಲ್ಲ ವೀಡಿಯೋಸು, ಆ ವೀಡಿಯೋಸ್ ಎಲ್ಲ ಇಲ್ಲಿ ತೋರಿಸ್ತದೆ. ಇದರಲ್ಲಿ ನಮ್ಮ ವೀಡಿಯೋಸಿಗೆ ಯಾವುದಕ್ಕೆ ವೀಡಿಯೋಸು ಕಮ್ಮಿ ವ್ಯೂಸ್ ಬಂದಿರ್ತದೆ ಆ ವೀಡಿಯೋಸನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡ್ಬೋದು. ಇಲ್ಲಿ ತೋರಿಸ್ತಾ ಉಂಟು ನೋಡಿ, ವ್ಯೂಸ್ ಎಲ್ಲ ತೋರಿಸ್ತಾ ಉಂಟು ನೋಡಿ. ಇಲ್ಲ ಜಾಸ್ತಿ ಇರೋ ವೀಡಿಯೋಸ್ ಅದು ನಿಮಗೆ ಓಡಬೇಕಂದ್ರೆ ಅದನ್ನು ಸೆಲೆಕ್ಟ್ ಮಾಡ್ಬೋದು. ಇಲ್ಲ ಕಮ್ಮಿ ವ್ಯೂಸ್ ಆಗಿರೋದನ್ನು ಅದನ್ನು ಸೆಲೆಕ್ಟ್ ಮಾಡಬೇ ಮಾಡ್ಬೋದು. ನಿಮಗೆ ಯಾವ ವೀಡಿಯೋ ಬೇಕೋ ಆ ವಿಡಿಯೋನ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಆದಮೇಲೆ ಇಲ್ಲಿ ಆ್ಯಡ್ ಎ ಟೈಟಲ್ ಅಂತ ಇದೆ ನೋಡಿ. ಇಲ್ಲಿ ಆ ವಿಡಿಯೋಗೆ ಯಾವುದು ಟೈಟಲ್ ಬೇಕು ನಿಮಗೆ ಆ ಟೈಟಲನ್ನು ಇಲ್ಲಿ ಬರೀರಿ. ಬರೆದಾದ್ಮೇಲೆ ಇಲ್ಲಿ ಮೇಲ್ಗಡೆ ರೈಟ್ ಮಾರ್ಕ್ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಸೊ ಇವಾಗ ಆ್ಯಡ್ ಆಗಿದೆ, ತೋರಿಸ್ತಾ ಉಂಟು ನೋಡಿ ಇಲ್ಲಿ ರೌಂಡ್ ಮಾರ್ಕಲ್ಲಿ ಲಿಂಕ್ಡ್ ಎ ರೀಲ್ ಅಂತ. ಇದು ಬೇಡ ಅಂದರೆ ವಾಪಸ್ ಇಲ್ಲೇ ಕ್ಲಿಕ್ ಮಾಡಿ ಅಲ್ಲಿ ಅನ್ಲಿಂಕ್ ಮಾಡಿದರೆ ಆಯಿತು. ಆಮೇಲೆ ಇಲ್ಲಿ ಶೇರ್ ಅಂತ ಇದೆ ನೋಡಿ, ಈ ವಿಡಿಯೋನ ಶೇರ್ ಮಾಡಿಬಿಡಿ, ಆವಾಗ ನಿಮ್ಮ ಪೇಜಿಗೆ ಶೇರ್ ಆಗ್ತದೆ. ಲೈಕ್ ಇವಾಗ ಆ ವಿಡಿಯೋ ನೋಡಬೇಕಂದ್ರೆ ನಿಮ್ಮ Instagram ಪೇಜ್ಗೆ ಹೋಗಿ ಅಲ್ಲಿ ಆ ವಿಡಿಯೋ ಮೇಲೆ ಓಪನ್ ಮಾಡಿ. ಆವಾಗ ಆ ವಿಡಿಯೋದಲ್ಲಿ ಇಲ್ಲಿ ಮೇಲ್ಗಡೆ ತೋರಿಸ್ತಾ ಉಂಟು ನೋಡಿ ವಾಚ್ ಕಾಮಿಡಿ ಅಂತ, ಅದನ್ನು ಕ್ಲಿಕ್ ಮಾಡಿದರೆ ಆ ಕಾಮಿಡಿ ಇದೆಯಲ್ಲ, ಆ ವಿಡಿಯೋ ಇದೆಯಲ್ಲ, ಅದು ಓಪನ್ ಆಗ್ತದೆ ಇಲ್ಲಿ ನೋಡಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ, ಯಾವ ಥರ ವಿಡಿಯೋನ ಲಿಂಕ್ ಮಾಡೋದು ಅಂತ. ಲೈಕ್ ಈ ಆಪ್ಷನ್ನು ತುಂಬ ಹೆಲ್ಪ್ಫುಲ್ ಆಗುತ್ತೆ ನಮ್ಮ ವೀಡಿಯೋಸಿಗೆ ವ್ಯೂಸ್ ಹೆಚ್ಚು ಮಾಡಿಸ್ಕೊಳ್ಳಿಕ್ಕೆ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಬಟನ್ ಒತ್ತಿ. ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿ ತನಕ bye bye, take care friends.